ಮತ್ತೆ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಸೊ ಇದ್ಯಾ ಗಿಡ? ಇದು
ಇದು ಲ್ಯಾಂಬ್ಯಾಸ್ ಅಂತ ವೆರೈಟಿ.
ತುಂಬ ಹಿಂದೆ ಮಾಡಿದ್ವಲ್ವ ಇದು?
ಇದು ನೆಟ್ಟಾಗಿ ಮಾಡಿದ್ವಿ. ಇದು ಲಾಸ್ಟ್ ಜನವರಿ 17ನೇ ತಾರೀಕು ನಾವು ಇದನ್ನು ಪ್ಲಾಂಟೇಶನ್ ಮಾಡಿರ್ತಕ್ಕಂಥದ್ದು. ಇದು ಇಡೀ ಈ ಏರಿಯಾ.
ಸೊ ಇವಾಗ ಎಕ್ಸಾಕ್ಟ್ಲಿ ಒಂದು ವರ್ಷನಾ?
ಹಾಂ, ಒಂದು ವರ್ಷದ ಮೇಲೆ ಆಯಿತು, 10-15 ದಿನ ಆಗಿದೆ.
10 ದಿನ 5 ದಿನ
ಸೊ ಇದು ಒಂದು ವರ್ಷಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಹೆಚ್ಚು ಕಡಿಮೆ ಒಂದು 5 ಅಡಿ ಎತ್ತರ ಬೆಳೆದಿದೆ, 5 ಅಡಿ 6 ಅಡಿ ಬಂದಿದೆ.
ಅದು ಏರ್ ಮಡಿ ಮಾಡಿ ನೆಟ್ಟಿದ್ರಲ್ಲ,
ಹಾಂ, ಏರ್ ಮಡಿ ಇಲ್ಲ, ಇದು ಮಾಮೂಲಿ ಮಡಿನಲ್ಲೇ ಮಾಡಿದ್ದು, ನೆಲಕ್ಕೆ ನೆಟ್ಟಿದ್ದು. ಈಗ ನಾವು ಏರ್ ಮಡಿ ಅಲ್ಲಿ ಮಾಡಿ ಅದರ ಡೆವಲಪ್ಮೆಂಟ್ ನೋಡಿದ್ವಲ್ಲ, ಅದಾದಮೇಲೆ ಇದಕ್ಕೆ ಏರ್ ಮಡಿನೀಗ ನೆಕ್ಸ್ಟ್ ಮಾಡಿರೋದು. ಮತ್ತು ಯಾಕೆ ಅಂತಾರೆ, ಇಲ್ಲಿ ಬಾಳೆ ಹಾಕೋದ್ರಿಂದ ಗಿಡ ಗ್ರೋತ್ ಚೆನ್ನಾಗುತ್ತೆ ಅಂತ ಗೊತ್ತಾಯಿತು. ಯಾಕೆಂದರೆ ಲಾಸ್ಟ್ ತುದಿ ಬೇರುಗಳಿಗೆ ನೀರು ಸಿಕ್ಕೋದ್ರಿಂದ ಗಿಡ ಬೇಗ ಬೆಳೆಯುತ್ತೆ ಅಂತ ಗೊತ್ತಾಯಿತು. ನಾವು ಅದಕ್ಕೂ ಮೊದಲೇ ಮಾಡಿದ ಎಕ್ಸ್ಪೆರಿಮೆಂಟ್ ಏನಪ್ಪ ಅಂತಂದರೆ, ಇದಕ್ಕೆ ಒಂದು ವರ್ಷ ಆದ ತಕ್ಷಣ ಇದಕ್ಕೆ ಈ ರೀತಿ ಮೈಕ್ರೋ ಸ್ಪ್ರಿಂಕ್ಲರ್ಗಳನ್ನು ನಿರ್ಮಾಣ ಮಾಡೋದು. ಇದು 50 ಲೀಟ್ರ್ ನೀರು ಡಿಸ್ಚಾರ್ಜ್ ಆಗುತ್ತೆ. ಇದು 4 mm ಲ್ಯಾಟ್ರ್, ಇದು 20 mm ಲ್ಯಾಟ್ರ್. ಇದರಲ್ಲಿ 15 ಗಿಡಕ್ಕೆ ನೀರು ಹೋಗುತ್ತೆ ಸ್ಪ್ರಿಂಕ್ಲರ್ಗೆ, 50 ಲೀಟ್ರ್ ನೀರು. ಸೊ ಇದನ್ನು ಈಗ ಇದನ್ನು ಈ ರೀತಿ ಕೆಳಗಡೆ ಕೊಟ್ಟರೆ 2 ಅಡಿ 3 ಅಡಿ ಹೋಗುತ್ತೆ, ಇದನ್ನು ಹಿಂಗೆ ಕೊಟ್ಟರೆ 5 ಅಡಿ ಹೋಗುತ್ತೆ. ಇದು ಡಿಫ್ರೆನ್ಸು.
ಮೇಲ್ಗಡೆ ಕೊಡೋದೇ ಒಳ್ಳೇದಂತ.
ಈಗ ಸ್ಟಾರ್ಟಿಂಗ್ ಇದು ಒಂದು ವರ್ಷ ಆಗಿರೋದ್ರಿಂದ ಇಷ್ಟು ಕೊಟ್ಟರೆ ಬೆಟ್ರು. ಪುನಃ ಅದಾದಮೇಲೆ ಹಿಂಗೆ ಮಾಡೋದು, ಸ್ಟ್ರೈಟ್ ನೆಟ್ಟರೆ ಇದು ಜಾಸ್ತಿ 5 ಅಡಿ ಗಂಟ ಹೋಗುತ್ತೆ ಒಂದು ಸೈಡು. ಸೊ ಈಗ ನಾವು ಒಂದು 3 ಗಿಡ ಸುತ್ತನೂ ಹೋಗುತ್ತೆ.
ಗಿಡ ಸುತ್ತಲೂ ಹೋಗುತ್ತಲ್ವ?
ಇದೇ ಇಲ್ಲಿ ನೀರು ಬಿದ್ದಿದೆಯಲ್ಲ, ಇಲ್ಲಿ ಸುತ್ತ ಮಾರ್ಕ್ ಆಗಿದೆಯಲ್ಲ.
ಹಾಂ,
ಸೊ ಈಗ ಅದಾದಮೇಲೆ ಒಳ್ಳೆ ಡೆವಲಪ್ ಆಗಿದೆ. ಈಗ ಹಾಕಿ ನಾವು ಒಂದು ತಿಂಗಳಾಯಿತು, ಒಂದೂವರೆ ತಿಂಗಳಾಯಿತು. ಸೊ ಈ ರೀತಿ ನಾವು ಡೆವಲಪ್ ಮಾಡ್ಕೊಂಡಿದ್ದೆ ಆದರೆ ಈ ರೀತಿ ಫ್ಲವರ್ ಬರುತ್ತೆ. ಈ ಥರ ಫ್ಲವರ್ನೆಲ್ಲ ನಾವು ಬಿಟ್ಕೋಬಾರ್ದು
ಬಿಟ್ಕೋಬಾರ್ದ
ಯಾವುದೇ ಕಾರಣಕ್ಕೂ. ಗಿಡ ಇಷ್ಟೊಂದು ಹೂ ಬಿಟ್ಬಿಟ್ಟಿದೆ ಅಂತ ಭಾರಿ ಖುಷಿ ಪಟ್ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಫ್ಲವರೆಲ್ಲ ಬಿಟ್ಬಿಡ್ತಾರೆ. ಈಗ ನಾವೇನಕ್ಕೆ ಇದು
ಅಂದರೆ ವಯಸ್ಸು ಕಮ್ಮಿ ಅಂತ, ವಯಸ್ಸು ಕಮ್ಮಿ ಅಂತ.
ವಯಸ್ಸಲ್ಲ ಸರ್, ಈಗ ಅದು ವೆಜಿಟೇಟಿವ್ ಆಗಿ ಬೆಳೆಯೋದನ್ನು ಬಿಟ್ಟು ಫುಡ್ ಪ್ರೊಡಕ್ಷನ್ಗೆ ಅದರ ಎನರ್ಜಿ ಖರ್ಚಾಗ್ಬಿಟ್ರೆ ಗಿಡ ವೀಕ್ ಆಗ್ಬಿಡುತ್ತೆ, ಗಿಡ ಸತ್ತೋಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಇದು ಕಸಿ ಗಿಡಗಳಾಗಿರೋದ್ರಿಂದ ಫಸ್ಟು ವೆಜಿಟೇಟಿವ್ ಗ್ರೋತ್ನ ಇಂಪ್ರೂವ್ ಮಾಡ್ಕೋಬೇಕು. ಇದು ಅದೇ ಬೀಜದ ಗಿಡ ಆಗಿದ್ರೆ ಫಸ್ಟು ತನ್ನ ವೆಜಿಟೇಟಿವ್ ಗ್ರೋತ್ನ ಇಂಪ್ರೂವ್ ಮಾಡ್ಕೊಂಡು ಆ ನಂತರ ಅದು ಫುಡ್ ಪ್ರೋಸೆಸ್ಸನ್ನು ಮಾಡ್ತಿತ್ತು. ಈಗ ನಾವೇನು ಮಾಡಿದ್ದೀವಿ, ಗ್ರಾಫ್ಟೆಡ್ ಗಿಡಗಳನ್ನು ಹಾಕಿರೋದ್ರಿಂದ ಅದು ಯಾವಾಗಲೂ ಹಣ್ಣು ಬಿಡೋಕ್ಕೆ ಪ್ರಯತ್ನ ಪಡ್ತಿರುತ್ತೆ ಆ ಹಾರ್ಮೋನ್ ಬಾಡಿನಲ್ಲಿ ಇರೋದ್ರಿಂದ. ಸೊ ಈಗ ನಾವೇನು ಮಾಡಬೇಕು ಅಂದರೆ, ನಾವೇ ಕೃತಕವಾಗಿ ಆ ಕೆಲಸನ ಮಾಡಿಬಿಟ್ಟಿರೋದ್ರಿಂದ ಈ ಕೆಲಸನೂ ನಾವೇ ಮಾಡಬೇಕು. ಈಗ ಫ್ಲವರ್ನ ಡ್ರಾಪ್ ಔಟ್ ಮಾಡಿ, ಫ್ಲವರ್ ಡ್ರಾಪ್ ಔಟ್ ಮಾಡೋಕ್ಕೋದ್ರೆ ಕೆಲಸ ಜಾಸ್ತಿ ಆಗುತ್ತೆ. ಇದು ಎಲ್ಲ ಸಣ್ಣ ಸಣ್ಣ ಫ್ರೂಟ್ ಆಗುತ್ತಲ್ಲ, ಆ ಫ್ರೂಟ್ ಆದಾಗ ತೆಗೆದುಬಿಟ್ರೆ ಭಾರಿ ಕೆಲಸ ಕಡಿಮೆ ಆಗುತ್ತೆ. ಈಗ 500 ಫ್ಲವರ್ ಇದ್ದರೆ ಒಂದು 100 ಕಾಯಾಗಿ 50 ಕಾಯಿ ಬರೋದು ಕಷ್ಟ. ಆಗ ನಾವು ಅದನ್ನು ರಿಮೂವ್ ಮಾಡ್ಬೋದು, ಭಾರಿ ಈಸಿ, ಅದೇ ಉದುರಿಸ್ಕೊಳ್ಳುತ್ತೆ. ಸೊ ಬಿದ್ದಂಥ ಹೂವು ಕೂಡ ಮೆನ್ಯೂರ್ ಆಗಿ ಕನ್ವರ್ಟ್ ಆಯ್ತದೆ, ಅದನ್ನು ಕೂಡ ಗೊಬ್ಬರವೇ ಆಗಿ ಕನ್ವರ್ಟ್ ಮಾಡ್ಬೋದು.
ಇಲ್ಲೊಂದು 5-6 ಥರದ ತಳಿ ನೆಟ್ಟಿದ್ರಲ್ಲ, ಬೇರೆ ಗಿಡಗಳೆಲ್ಲ ಆಗಿದೆ.
ಇಲ್ಲಿ ಒಟ್ಟು 9 ವೆರೈಟಿ ಹಾಕಿದ್ದೀವಿ ನಾವು. ಇದು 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 ಜಸ್ಟು 30 ಗುಂಟೆ ಏನದ, ಇದು ಪ್ರಾಯೋಗಿಕ ತಾಕೆ. ಇದು ಇದರಲ್ಲಿ ನಾವು ಮೇಜರಾಗಿ ಈಗ ಎಲ್ಲರಿಗೂ ಕಾಮನ್ ಆಗಿ ಮೆಕ್ಸಿಕನ್ ಆಸ್ ನಡಿ, ಮೆಕ್ಸಿಕನ್ ಆಸ್ ನಡಿ ಅಂತ ಹೇಳ್ತಾರೆ. ನಾವು ಹಂಗೆ ಹೇಳ್ತಿಲ್ಲ. ಅವ್ರ ಟೆಂಪ್ರೇಚರು ಮತ್ತು ಅವರ ಭೂಮಿಯ ಗುಣಲಕ್ಷಣ, ಅವ್ರ ವೆದರ್ ಕಂಡೀಷನ್ ಇದನ್ನೆಲ್ಲ ನೋಡ್ಕೊಂಡು ನಾವು ಅವ್ರಿಗೆ ರೆಫರ್ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿಂದ ಈಚೆಗೆ ಎಲ್ಲ 40 ಡಿಗ್ರಿ ಟೆಂಪ್ರೇಚರ್ಗೆ ಆಗ ಅಂತ ಗಿಡಗಳು ಇವೆಲ್ಲ ತುಂಬ ಚೆನ್ನಾಗಿ ಬೆಳೆದಿವೆ ನಮ್ಮ ಓಪನ್ ಲ್ಯಾಂಡಲ್ಲಿ. ಗಿಡಗಳ ಗ್ರೋತು ಇದೆಲ್ಲವನ್ನು ನಾವು ವೈಯಕ್ತಿಕ ಲ್ಯಾಂಬ್ಯಾಸ.
ಇದು ಲ್ಯಾಂಬ್ಯಾಸೇನಾ? ಇದು
ಸೊ ಇವೆಲ್ಲವನ್ನು ಈ ಲ್ಯಾಂಬ್ಯಾಸು, ಮೆಕ್ಸಿಕನ್ ಆ್ಯಸು, ವೆಟ್ಟಿಂಜರು, ಪಿಂಕರ್ಟೋನು,
ಇದ್ಯಾವುದು? ಇದು
ಈ ಲೈನೆಲ್ಲ ಪೂರ್ತಿ ಲ್ಯಾಂಬ್ಯಾಸೆ.
ಒಂದೊಂದು ಸಾಲ ಆ ಥರ ಹಾಕೊಂಡಿರ್ತಾರೆ.
ಒಂದೊಂದು ಸಾಲ ಆ ರೀತಿ ಇದೆ. ಇದು ನೋಡಿ, ಎಲ್ಲ ಚೆನ್ನಾಗಿ ಫ್ಲವರ್ ಬಂದಿದೆ, ಇವೆಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ. ಅದೇ ಈ ಕಡೆಗೆ ನೋಡಿ, ಇದು ಮೆಕ್ಸಿಕನ್ ಆ್ಯಸ್ ಇದೆ ಮತ್ತು ಇದಿದೆ, ಫ್ಲೋರಿಡಾ ಹ್ಯಾಸ್ ಇದೆ, ಮೆಕ್ಸಿಕನ್ ಆ್ಯಸ್ ಇದೆ. ಸೊ ಇದ್ರದ್ದು ಗ್ರೋತು ಕಡಿಮೆ. ನಾವು ಇದು ಯಾಕೆ ಕಡಿಮೆ ಆಯಿತು ಅಂತಂದರೆ, ಇದು ಈ ಕ್ಲೈಮೆಟಿಕಲ್ ಸಿಚುವೇಶನ್ಗೆ ಅಡ್ಜಸ್ಟ್ ಆಗೋದು ಓಪನ್ ಲ್ಯಾಂಡ್ಗೆ ಒಂದು ಸ್ವಲ್ಪ ಟೈಮ್ ತಗೋತಾ ಇದೆ. ಸೊ ಆ ಕಾರಣಕ್ಕಾಗಿ ನಾವು ಇಲ್ಲಿ ನೋಡಿ, ಇವೆಲ್ಲ ದೊಡ್ಡ ಗಿಡ ಮಾಡಿ ನೆಟ್ಟ ಮೇಲೆ ಈಗ ಚೆನ್ನಾಗಿ ಆಯ್ತಾ ಇದೆ.
ಅಲ್ಲ, ಮೊದಲು ಇದಿತ್ತಲ್ಲ, ನುಗ್ಗೆ ಇದ್ದಾಗ ನೆರಳಿತ್ತಲ್ವ ಅದಕ್ಕೆ?
ಹಾಂ, ನುಗ್ಗೆ ಇತ್ತು. ಈಗ ನಾವೇನು ಮಾಡ್ತಾ ಇದ್ದೀವಿ, ಇದನ್ನ ಪ್ರಾಕ್ಟೀಸ್ನ ಆ ಓಪನ್ ಸನ್ಲೈಟ್ಗೆ ಪ್ರಾಕ್ಟೀಸ್ ಮಾಡ್ಬೇಕಂತ ಇದು ನುಗ್ಗೆನಿಗೆ ರಿಮೂವ್ ಮಾಡಿ ಬಾಳೆ ಹಾಕಿರೋದು. ನಾವೀಗ ಕಂಟಿನ್ಯೂ ಬಿಸಿಲು ಬೀಳೋ ಜಾಗದಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಈಗ ಹೆಂಗೆ ಬಟರ್ ಫ್ರೂಟು ಬ್ರಿಟಿಷ್ನವ್ರ ಜೊತೆನಲ್ಲಿ ಬರ್ಬೇಕಾದ್ರೆ ತಗೊಂಬಂದು ಇಲ್ಲಿ ಬೆಳೆದು ಈ ಕ್ಲೈಮೆಟಿಕಲ್ ಸಿಚುವೇಶನ್ಗೆ ಅದು ಅಡ್ಜಸ್ಟ್ ಆಯಿತು, ಟೈಮ್ ತಗೊಳತ್ತು. ಈಗಲೂ ನಾವು ಇದನ್ನು ಅಕೊಮಡೇಟ್ ಮಾಡ್ತಾ ಇರೋದು, ಇಲ್ಲಿಗೆ ನಾವು ಇದನ್ನು ಕ್ಲೈಮೆಟಿಕಲ್ ಸೆಟ್ ಮಾಡ್ತಾ ಇರೋದು. ಸೊ ಈಗ ನಮಗೆ ಗೊತ್ತಾದ್ದೇನು ಅಂದರೆ, ಇದು 35 ಡಿಗ್ರಿ ಟೆಂಪ್ರೇಚರ್ ಮೇಲಿರೋವೆಲ್ಲ ಇವೆಲ್ಲ ಚೆನ್ನಾಗಿ ಬೆಳೀತವೆ. ನಾವೀಗ ಇದನ್ನು ಅಡಾಪ್ಟ್ ಮಾಡ್ಬೇಕಾದ್ರೆ ಇದ್ರ ಗಿಡನೀಗ ನೋಡಿ, ಈಗ ಇದು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಮೆಕ್ಸಿಕನ್ ಆ್ಯಸ್. ಅಂದರೆ ಗಿಡನ ದೊಡ್ಡದು ಮಾಡಿ ನಾವು ಓಪನ್ ಲ್ಯಾಂಡಲ್ಲಿ ನೆಟ್ಟಾಗಲೂ ಕೂಡ ಅದು ಚೆನ್ನಾಗಿ ಗ್ರೋತು ಕ್ರಿಯೇಟ್ ಆಗ್ತಾ ಇದೆ. ಈಗ ನಾವು ಎಲ್ಲೆಲ್ಲಿ ಇಲ್ಲೆಲ್ಲ ಫಸ್ಟ್ ನೆಟ್ಟವೆಲ್ಲ ಸುಮಾರು ಸತ್ತೋದು, ಈಗ ಸಣ್ಣ ಸಣ್ಣ ಪೆಗ್ಗಿ ಕಾಣ್ತಾ ಇರೋದೆಲ್ಲ ಇಲ್ಲಿ ನಿಮಗೆ ಇದಾದದ್ದು. ಸೊ ಇದು ಗಿಡನ ದೊಡ್ಡದು ಮಾಡಿ ನೆಟ್ಟರೆ ನಮಗೆ ಒಂದು ಮೂರಡಿ 4 ಅಡಿ ಎತ್ತರದ ಗಿಡಗಳನ್ನ ನೆಟ್ಟರೆ ನಮಗೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತವೆ. ಮತ್ತು ಸನ್ಲೈಟ್ಗೆ ನಾವು ಬೆಳೆಸಿರ್ಬೇಕು, ಓಪನ್ ಲ್ಯಾಂಡಲ್ಲಿ ಅದನ್ನು ಬೆಳೆಸಿ ಆನಂತರ ಗಿಡನ ನೆಡೋದ್ರಿಂದ ಅದು ಕೂಡ ಚೆನ್ನಾಗಿ ಏನು ಗ್ರೋತ್ ಆಗ್ತದೆ.
ಮತ್ತು ಗಿಡದ ಎರಡು ಕಡೆನೂ ಡ್ರಿಪ್ ಬಿಡಬೇಕು ಅಂತಾರಲ್ಲ.
ಹಾಂ, ಗಿಡ ದೊಡ್ಡದಾಯ್ತಾ ಆಯ್ತಾ ಇದ್ರ ಎರಡು ಕಡೆ ಡ್ರಿಪ್ ಬಿಟ್ರೆ ಎರಡು ಕಡೆ ಎಲ್ಲ ಕಡೆನೂ ನೀರು ಸಿಗುತ್ತೆ ಅದಕ್ಕೆ. ಈಗ ನಾವು ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಇದು ಅಂದರೆ 6 ಅಡಿ ಅಗಲದ ಬೆಡ್ ಆಗುತ್ತೆ. ಇದು 6 ಅಡಿ ಅಗಲ ಬೆಡ್ ಆಗುತ್ತೆ, 2 ಅಡಿ ಹೈಟ್ ಇರುತ್ತೆ. ಅಲ್ಲಿ 2 ಇನ್ಲೈನ್ ಲ್ಯಾಟ್ರ್ ಇರುತ್ತೆ ಆ ಕಡೆ ಈ ಕಡೆ, ಮಧ್ಯದಲ್ಲಿ ಸ್ಪ್ರಿಂಕ್ಲರ್ ಇರುತ್ತೆ.
ಸೊ ಈ ಕಟ್ಟಿಗೆಗಳನ್ನ ಇಲ್ಲಿ ಹಾಕಿರೋದೇನು ಗೊಬ್ಬರ ಆಗಕ್ಕ?
ಹಾಂ, ಇದು ನುಗ್ಗೆ ಗಿಡ ತರದುವಲ್ಲ, ಇದನ್ನು ತೆಗೆದು ಯಾಕೆ ದೂರ ಎಸೆಯೋದು, ಇಲ್ಲೇ ತಾನೇ ಅದು ಸಂಪಾದನೆ ಮಾಡಿರೋದು ಎನರ್ಜಿನ. ಸೊ ಆ ಕಾರಣಕ್ಕೆ ಅದು ಇಲ್ಲೇ ಮೆನ್ಯೂರ್ ಆಗಬೇಕು. ಈಗ ನಾವು ಇದು ನುಗ್ಗೆ ಗಿಡ ಇದೆಲ್ಲ ಇದೆಯಲ್ಲ, ಈ ನುಗ್ಗೆ ಗಿಡಗಳಿಗೆಲ್ಲದನ್ನು ತರೆದು ಇದನ್ನು ಬಟರ್ ಫ್ರೂಟ್ ಬುಡಕ್ಕೆ ಹಾಕ್ತೀವಿ ಗಿಡಕ್ಕೆ. ಯಾಕೆಂದರೆ ಹೈಲಿ ನ್ಯೂಟ್ರಿಯೆಂಟ್ ಇರೋ ಅಂಥ ಲೀಫ್ ಅದು. ಸೊ ನಮಗೆ ಗಿಡಗಳಿಗೆ ಬೇಕಾಗಿರೋದು ಜಿಂಕು, ಬೋರಾನು, ಮೆಗ್ನೀಸಿಯಮು ಇದೆಲ್ಲ ಬೇಕು ಅಂತ ಹೇಳ್ತೀವಲ್ಲ. ಸೊ ನಾವು ಇಲ್ಲಿ ಕ್ಯಾಲ್ಸಿಯಮು ಇದೆಲ್ಲ ತುಂಬ ರಿಚ್ ನ್ಯೂಟ್ರಿಷನ್ ಅದ ಯಾವುದ್ರಲ್ಲಿ, ನಮ್ಮ ನುಗ್ಗೆ ಲೀಫಲ್ಲಿ. ಸೊ ನಾವು ಅದನ್ನು ತರದು ಅಲ್ಲಿಗೆ ಹಾಕೋದು.
ಗಿಡ ಹಂಗೆ ಬಿಡ್ತೀರ ನುಗ್ಗೆಕಾಯಿನ ಇವಾಗೆಲ್ಲ?
ನುಗ್ಗೆಕಾಯಿಗೋಸ್ಕರ ಮಾಡ್ತಾ ಇಲ್ಲ ಈಗ ನಾವು ಅದನ್ನು, ಲೀಫ್ಗೋಸ್ಕರನೇ ಮಾಡ್ತಾ ಇರೋದು, ಮೆನ್ನೂರಿಗೋಸ್ಕರನೇ ಮಾಡ್ತಾ ಇರೋದು. ಈ ದೊಡ್ಡ ಮರ ಇಲ್ಲಿ ಗಂಟೆ ಇದು ದೊಡ್ಡದಾಗ ಗಂಟೆ ಇತ್ತು, ಇನ್ನು ಆಟ ಬೇರೆ. ಈಗ ಎಲ್ಲರೂ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಮರ ಆಗಿ ಅದು ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಅದು ಒಂದು ಹಂತಕ್ಕೆ ಸರಿ. ಈಗ ಗಿಡಗಳೆಲ್ಲ ಇಪ್ಪಿಪಾಟಿ ಬುಡ ಆದಮೇಲೆ ಇದೇ ತಿಂತಿರುತ್ತೆ. ನಾವು ಅದ್ರ ಬಾಡಿ ಮ್ಯಾನೇಜ್ಮೆಂಟ್ ಮಾಡೋದೇ ದೊಡ್ಡ ಕಷ್ಟ. ಬಾಡಿ ದೊಡ್ಡದಾದಷ್ಟು ನ್ಯೂಟ್ರಿಷನ್ನ ಭೂಮಿಯಿಂದ ಡ್ರಾ ಮಾಡ್ತಿರುತ್ತೆ. ಹಾಗಾಗಿ ನಾವೇನು ಮಾಡಿದ್ದೀವಿ, ಅದನ್ನ 1.5 ಅಡಿ ಕಡ್ದು ಬಿಟ್ಟಿದ್ದೀವಿ. ಕಡ್ದ್ಬಿಟ್ಟು ಈಗ ಇದು ಇನ್ನು 2 ಅಡಿ ಹೈಟ್ ಬೆಳೆ ಗಂಟೆ ಇರ್ತೀವಿ. ಯಾವುದು ನಾವು ಹೊಸ್ದಾಗಿ ಕಟ್ ಮಾಡಿರೋದು ಒಂದು 2 ಅಡಿ 3 ಅಡಿ. ಆಮೇಲೆ ಅದನ್ನು ಕಟ್ ಮಾಡಿ ಮತ್ತೆ ನಾವು ಗೊಬ್ಬರ ಮಾಡ್ಕೋಬೇಕು. ಸುಮ್ಮನೆ ನಾವು ನೈಟ್ರೋಜನ್ ಬೆಳೆಸಿದ್ದೀವಿ ಅಂತ ಅಂದ್ಬಿಟ್ಟು ಅದನ್ನು ಯದ್ವಾ ತದ್ವಾ ಬೆಳ್ಕೊಂಡು ಹೋಯ್ತು ಅಂದರೆ ಅದು ಭೂಮಿಯಿಂದ ತನ್ನ ಆಕೃತಿ ದೊಡ್ಡದಾದಂತೆಲ್ಲ ಭೂಮಿಯಿಂದ ತಗೊಳ್ಳೋದು ಜಾಸ್ತಿ ಆಗುತ್ತೆ.
ಸೊ ಈ 9 ತಳಿಲಿ ಬೆಸ್ಟ್ ಬಿಸಿಲಿಗೆ ಸೂಟ್ ಆಗೋದ ತಳಿ ಯಾವುದು ನಿಮ್ಮ ಪ್ರಕಾರ ಇದ್ರ ನೋಡಿಕೊಂಡು?
ನನ್ನ ಪ್ರಕಾರ ಈ 35 ಡಿಗ್ರಿ ಮೇಲೆ ಇರ್ತಕ್ಕಂಥವರೆಲ್ಲ ಲ್ಯಾಂಬ್ಯಾಸು, ಜಮ್ ಹ್ಯಾಶು, ಪಿಂಕರ್ ಟೋನು ಮತ್ತು ವೆಟ್ಟಿಂಜರು, ಗ್ವೆನ್ನು ಈ ಥರ ವೆರೈಟಿಗಳಿಗೂ ಹೋಗೋದು ಬೆಸ್ಟು. ತೆಂಗಿನ ತೋಟ ಇದ್ದರೆ ತೆಂಗಿನ ತೋಟದೊಳಗಡೆ ಮೆಕ್ಸಿಕನ್ ಹ್ಯಾಸು 30 ಡಿಗ್ರಿ ಟೆಂಪ್ರೇಚರು ಅಥವಾ 32 ಅಲ್ಲಿವರೆಗಿದ್ದರೆ ಮೆಕ್ಸಿಕನ್ ಹ್ಯಾಸು ಈ ಥರ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಬೆಸ್ಟು. ಯಾಕೆಂತಾರೆ ಪ್ರತಿ ವರ್ಷವೂ ಕೂಡ ಟೆಂಪ್ರೇಚರು ವೇರಿಯೇಟ್ ಆಗ್ತಾನೇ ಇದೆ, ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಗ್ತಾ ಇದೆ.
ಆ ಕಾರಣಕ್ಕಾಗಿ ಯಾವುದು ಹೆಚ್ಚು ಟೆಂಪ್ರೇಚರ್ನ ತಡ್ಕೊಳ್ಳುತ್ತೆ ಆ ಥರ ವೆರೈಟಿಗಳಿಗೆ ನಾವು ಹೋಗೋದು ಉತ್ತಮ ಅಂತ ನನ್ನ ಭಾವನೆ.
Okay, thank you.